ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಈ ವಿಷಯದ ಕುರಿತು ಚರ್ಚೆ ಮಾಡಲು ಅವಕಾಶ ಮಾಡಿಕೊಟ್ಟಿರುವಂಥ ತಮಗೆ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತಾ, ಇವತ್ತು ಕಳೆದ ಈ ವಿಧಾನಸಭಾ ಅಧಿವೇಶನದಲ್ಲಿ ಮಂಗಳವಾರದಿಂದ ಇಲ್ಲಿವರೆಗೆ ಈ ಸದನದಲ್ಲಿರುವಂಥ ಅನೇಕ ಹಿರಿಯ ಸದಸ್ಯರು ಮತ್ತು ಎಲ್ಲ ಯುವ ಸದಸ್ಯರು ಈ ಉತ್ತರ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಸಾಕಷ್ಟು ವಿಷಯಗಳ ಮೇಲೆ ಇವತ್ತು ಬೆಳಕು ಚೆಲ್ಲಿದ್ದಾರೆ. ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಬಗ್ಗೆ ಆಗುತ್ತಿರುವಂತಹ ತಾರತಮ್ಯದ ಬಗ್ಗೆ ಸನ್ಮಾನ್ಯ ಸದನದ ಹಿರಿಯ ಸಚಿವರಾದ BR Patil ರವರು ಇರ್ಬೋದು ಮತ್ತು ಶಾಸಕರಾದ BR Patil ರವರು ಮತ್ತು ಅನೇಕ ಹಿರಿಯ ಸದಸ್ಯರು
ಅವ್ರು ಇಲ್ಲ, ನೀವು ಹೇಳಿ, ಅವ್ರು ಎಲ್ಲಿದ್ದಾರೆ ನೀವು ಹೇಳಿ. ನೀವು
ಪ್ರತಿಯೊಂದು ಅಂಕಿ ಅಂಶಗಳ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಇವತ್ತು ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಕೈಗಾರಿಕಾ ಕ್ಷೇತ್ರದಲ್ಲಿರ್ಬೋದು, ಅದ್ರ ಜೊತೆಗೆ ಸಾರಿಗೆ ಕ್ಷೇತ್ರದಲ್ಲಿರ್ಬೋದು, ನೀರಾವರಿ ಕ್ಷೇತ್ರದ ಬಗ್ಗೆ ಅತ್ಯಂತ ಅಂಕಿ ಅಂಶಗಳ ಮೂಲಕ ಇವತ್ತು ಸವಿಸ್ತರವಾಗಿ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಇವತ್ತ ಈ ಸಂದರ್ಭದಲ್ಲಿ ನಾವೊಂದು ಮಾತು ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಮಧ್ಯೆ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಪ್ರಾಥಮಿಕ ಶಿಕ್ಷಣ ಇರ್ಬೋದು, ಪ್ರೌಢ ಶಿಕ್ಷಣ ಇರ್ಬೋದು, ಕಾಲೇಜು ಶಿಕ್ಷಣಗಳಲ್ಲಿ ಇವತ್ತು ಅಭಿವೃದ್ಧಿಯಿಂದ ನಾವು ಬಹಳ ಇವತ್ತು ಕುಂಠಿತಗೊಂಡಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಉತ್ತರ ಕರ್ನಾಟಕ ಭಾಗದ ಇವತ್ತು ಪ್ರಾಥಮಿಕ ಶಾಲೆಗಳ ಪರಿಸ್ಥಿತಿ ನಾವು ಅವಲೋಕನ ಮಾಡಿದಾಗ ಇವತ್ತು ಪ್ರತಿಯೊಂದು ಶಾಲೆಗಳಿಗೆ ನಾವು ಪ್ರತಿನಿತ್ಯ ಕಾರ್ಯಕ್ರಮಗಳಿಗೆ ಹೋದಾಗ ಇವತ್ತು ಪ್ರತಿಯೊಂದು ಶಾಲೆಗಳಲ್ಲಿ ಇವತ್ತು ಮೂಲಭೂತ ಸೌಕರ್ಯಗಳಾದ ಇವತ್ತು ಕೊಠಡಿಗಳಿಲ್ಲ, ಶಾಲೆಗಳಿಗೆ ಕಂಪೌಂಡ್ ಇಲ್ಲ, ಅಲ್ಲಿ ಕುಡಿ ನೀರಿನ ವ್ಯವಸ್ಥೆ ಇಲ್ಲ, ಅದ್ರ ಜೊತೆಗೆ ಶೌಚಾಲಯಗಳಿಲ್ಲ. ಇವೆಲ್ಲ ಅಂಶಗಳನ್ನು ಇವತ್ತು ಗಮನದಲ್ಲಿಟ್ಟುಕೊಂಡು ಇವತ್ತ ಶಿಕ್ಷಣ ಕ್ಷೇತ್ರಕ್ಕಾಗಿ ವಿಶೇಷವಾದ ಆದ್ಯತೆಯನ್ನು ಕೊಡಬೇಕಂತೇಳಿ ಸನ್ಮಾನ್ಯ ಸಭಾಧ್ಯಕ್ಷರ ಮೂಲಕ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಉತ್ತರ ಕರ್ನಾಟಕದ ನೀರಾವರಿಯ ಯೋಜನೆಗೋಸ್ಕರ ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತದ ಒಂದು ಯೋಜನೆಗೋಸ್ಕರ ಕಳೆದ ಒಂದು ತಿಂಗಳ ಹಿಂದೆ ಆ ಭಾಗದ ರೈತರ ಮತ್ತು ಜನಪ್ರತಿನಿಧಿಗಳ ಸಭೆಯನ್ನು ಕರೆದು ಮೂರನೇ ಹಂತದ ಇವತ್ತ ಮುಳುಗಡೆ ಪ್ರದೇಶದ ರೈತರಿಗೆ ಇವತ್ತ ನೀರಾವರಿ ಯೋಜನೆಗೆ ಅನುಗುಣವಾಗಿ ಇವತ್ತ ಕುಷ್ಕಿ ಇವತ್ತ ಒಣ ಬೇಸಾಯಕ್ಕೆ ಪ್ರತಿ ಎಕರೆಗೆ 30 ಲಕ್ಷ, ಅದ್ರ ಜೊತೆಗೆ ನೀರಾವರಿಗೆ 40 ಲಕ್ಷ ರೂಪಾಯಿ ಇವತ್ತ ಪರಿಹಾರ ಧನವನ್ನು ಘೋಷಣೆ ಮಾಡಿದ್ದಾರಲ್ಲ. ಸಮಸ್ತ ನಮ್ಮ ಉತ್ತರ ಕರ್ನಾಟಕದ ರೈತರ ಪರವಾಗಿ ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ತಾವೇನು ಒಂದು ತಿಂಗಳ ಹಿಂದೆ ಅವತ್ತು ಸರ್ಕಾರ ಒಂದು ಮಹತ್ತರವಾದ ಒಂದು ನಿರ್ಣಯ ತೆಗೆದುಕೊಂಡೈತಿ.
ಉತ್ತರ ಕರ್ನಾಟಕದ ಮೂರನೇ ಹಂತ ಯೋಜನೆಯನ್ನು ನಾವು ಜಾರಿಗೆಗೊಳಿಸಬೇಕು. ಆಲಿಮಟ್ಟೆ ಅಣೆಕಟ್ಟದ ಎತ್ತರವನ್ನು ಹೆಚ್ಚು ಮಾಡಿ 18 ಲಕ್ಷ ಎಕರೆ ಜಮೀನಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಬೇಕಂತನ್ನುವ ನಿಟ್ಟಿನಲ್ಲಿ ಸರ್ಕಾರ ಏನು ನಿರ್ಣಯ ತಗೊಂಡೈತಿ, ಆದಷ್ಟು ಬೇಗನೆ ಇವತ್ತ ರೈತರಿಗೆ ಇವತ್ತ ಭೂ ಪರಿಹಾರದ ಹಣವನ್ನು ಬಿಡುಗಡೆ ಮಾಡಿ ಆ ಕಾಮಗಾರಿಯನ್ನು ಆದಷ್ಟು ಬೇಗನೆ ಪ್ರಾರಂಭ ಮಾಡ್ಬೇಕಂತೇಳಿ ತಮ್ಮ ಮೂಲಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಇವತ್ತು ಶಿಕ್ಷಣ ಕ್ಷೇತ್ರ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಸಮುದಾಯ ಆರೋಗ್ಯ ಕೇಂದ್ರಗಳಾಗಿರ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾಗಿರ್ಬೋದು, ತಾಲೂಕು ಮಟ್ಟದ ಆಸ್ಪತ್ರೆಗಳು ಇನ್ನ ಹೆಚ್ಚಿನ ರೀತಿಯಿಂದ ಇವತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಉದಾಹರಣೆಗಾಗಿ ನನ್ನ ಮತಕ್ಷೇತ್ರದಲ್ಲೇ 14 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರಬೇಕು. ಆದ್ರೆ ಇವತ್ತು 9 ಇವತ್ತ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿರುವುದರಿಂದ ಇವತ್ತು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ 7,000 ರಿಂದ 8,000 ಜನಸಂಖ್ಯೆ ಉಳುವಂತ ಪ್ರತಿಯೊಂದು ಗ್ರಾಮ ಪಂಚಾಯತಿ ಜನರಿಗೆ ಇವತ್ತ ಬಹಳ ಆರೋಗ್ಯದ ವಿಷಯದಲ್ಲಿ ಬಹಳ ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗನೆ ಆರೋಗ್ಯದ ಒಂದು ದೃಷ್ಟಿಕೋನ ಇಟ್ಟುಕೊಂಡು ಸರ್ಕಾರ ಅದಕ್ಕೂ ಹೆಚ್ಚಿನ ಆದ್ಯತೆ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ.
Okay
ಅದ್ರ ಜೊತೆಗೆ ಇವತ್ತು ನಮ್ಮ ಬಿಜಾಪುರ ನಗರದಲ್ಲಿ ಕಳೆದ 85-90 ದಿವಸಗಳಿಂದ ನಿರಂತರವಾಗಿ ಇವತ್ತ ಸರ್ಕಾರ ಜಿಲ್ಲಾ ಇವತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡ್ಬೇಕಂತೇಳಿ ನಾನಾ ಸಂಘಟನೆಗಳು, ಇವತ್ತು ರೈತ ಸಂಘಟನೆ ಆಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳಾಗಿರ್ಬೋದು, ಸಾಕಷ್ಟು ಸಂಘಟನೆಗಳು ಇವತ್ತ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಜಾಪುರದಲ್ಲಿ ಸ್ಥಾಪನೆ ಆಗಬೇಕು, PPP ಮಾದರಿಯ ವೈದ್ಯಕೀಯ ಕಾಲೇಜು ನಮಗೆ ಬೇಡ ಅಂತೇಳಿ ಅವರು ಮನವಿ ಮಾಡ್ಕೊಂಡಾರ. ಇವತ್ತ ಸರ್ಕಾರಕ್ಕೆ ನಿಮ್ಮ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತೀನಿ, ನೀವು ವಿಜಾಪುರ ನಗರಕ್ಕೆ, ವಿಜಾಪುರ ಜಿಲ್ಲೆಗೆ ಒಂದು ಹೊಸ ವೈದ್ಯಕೀಯ ಕಾಲೇಜನ್ನು ಇದೇ ವರ್ಷ ಮಂಜೂರು ಮಾಡಬೇಕು. ಅದ್ರ ಜೊತೆಗೆ ಈಗಾಗಲೇ ಬಿಜಾಪುರ ನಗರದಲ್ಲಿ 2 ವೈದ್ಯಕೀಯ ಕಾಲೇಜುಗಳು, ಒಂದು ಅಲ್ ಅಮೀನ್ ಮೆಡಿಕಲ್ ಕಾಲೇಜು, ಒಂದು BLD medical college. ಈ ಎರಡೂ ಬಿಜಾಪುರ ನಗರದಲ್ಲಿ ಇರುವುದರಿಂದ ನೀವು ಗ್ರಾಮೀಣ ಪ್ರದೇಶಕ್ಕೆ ಇವತ್ತು ಹೆಚ್ಚಿನ ಒತ್ತು ಕೊಟ್ರಂದ್ರೆ ಸಿಂದಗಿ ಇಂಡಿ ಮಧ್ಯ ಮಾಡ್ಬೋದು, ಸಿಂದಗಿ ದೇವರಹಿಪ್ಪರಗಿ ಮಧ್ಯ ಮಾಡ್ಬೋದು. ಈ ನಮ್ಮ ತಾಲೂಕಿನ ಮಧ್ಯೆ ಮಾಡೋದ್ರಿಂದ ಇವತ್ತು ಜೇವರ್ಗಿ, ಅಫ್ಜಲ್ಪುರ, ಇವತ್ತು ಆಳಂದ ಮತ್ತು ಇಂಡಿ, ಸಿಂದಗಿ, ಆಲ್ಮೇಲ ಈ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮಧ್ಯೆ ಒಂದು ನೂತನವಾದ ಒಂದು ವೈದ್ಯಕೀಯ ಕಾಲೇಜು ಮಂಜೂರು ಮಾಡ್ಬೇಕಂತೇಳಿ ಆ ಭಾಗದ ಜನರ ಪರವಾಗಿ ಸರ್ಕಾರವನ್ನು ನಾವು ಒತ್ತಾಯ ಮಾಡಕ್ ಬಯಸ್ತಾ ಇದ್ದೀನಿ.
okay
ಅದ್ರ ಜೊತೆಗೆ ಕಳೆದ ಮಳೆಗಾಲದಲ್ಲಿ ಇವತ್ತ ನಮ್ಮ ಭೀಮಾ ನದಿಯಿಂದ ತತ್ತರಿಸಿ ಹೋದಂತ ಇವತ್ತ 3-4 ತಾಲೂಕುಗಳು ಇವತ್ತ ಬೆಳೆ ಹಾನಿಯಿಂದ ಇವತ್ತು ತತ್ತರಿಸಿ ಹೋಗಿದ್ರು ರೈತರು. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಉಸ್ತುವಾರಿ ಸಚಿವರಿಗೆ ನಾವು ಮನವಿ ಮಾಡಿಕೊಂಡಾಗ ಇವತ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿ ಆ 4 ತಾಲೂಕಿನ ರೈತರಿಗೆ ಇವತ್ತ ಕಂದಾಯ ಸಚಿವರು ಇರ್ಬೋದು, ನಮ್ಮ ಉಸ್ತುವಾರಿ ಸಚಿವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಭೆಯನ್ನು ಮಾಡಿ ನನ್ನ ಮತಕ್ಷೇತ್ರದಲ್ಲಿರುವಂತಹ 47ರಿಂದ 50 ಸಾವಿರ ರೈತರಿಗೆ 1,01,101 ಕೋಟಿ 86 ಲಕ್ಷ ರೂಪಾಯಿ ಇವತ್ತು ಬೆಳೆ ಪರಿಹಾರ ಇವತ್ತು ಬಿಡುಗಡೆ ಆಗಿದ್ದು, ನಾವು ಸರ್ಕಾರಕ್ಕೆ ನಮ್ಮ ರೈತರ ಪರವಾಗಿ ವಿಶೇಷವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಓಕೆ.
ಅದ್ರ ಜೊತೆಗೆ ಇವತ್ತು ಸನ್ಮಾನ್ಯ ಪ್ರವಾಸೋದ್ಯಮ ಸಚಿವರು ಮತ್ತು ಹಿರಿಯ ನಾಯಕರಾದ ಎಚ್ ಕೆ ಪಾಟೀಲ್ ಸಾಹೇಬರು ಇವತ್ತು ಸದನದಲ್ಲಿ ಹಾರ. ಅವರು ಕಳೆದ ಒಂದು ವರ್ಷಗಳ ಹಿಂದೆ ವಿಜಯಪುರ ನಗರಕ್ಕೆ ಆಗಮಿಸಿದ್ರು. ನಾವು, ಅವರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಇವತ್ತು ಅವ್ರ ಜೊತೆ ಪ್ರತಿಯೊಂದು ವಿಜಾಪುರದಲ್ಲಿರುವಂಥ ಪ್ರವಾಸಿ ತಾಣಗಳಿಗೆ ಭೇಟಿ ಕೊಟ್ಟಿದ್ದೆವು. ಇವತ್ತ ಗೋಲ್ ಗುಂಬಜ್ ಇರ್ಬೋದು, ಉಪ್ಲಿ ಬುರ್ಜ್ ಇರ್ಬೋದು, ಆನಂದ್ ಮಾಲ, ಇವತ್ತ ಗಗನ್ ಮಾಲ, ಅದ್ರ ಜೊತೆಗೆ ಬಾರಾ ಕಮಾನ, ಅದ್ರ ಜೊತೆಗೆ ತಾಸ್ ಮೋಡಿ, ಅಂದ್ರ ಪ್ರಾಚೀನ ಹಿನ್ನೆಲೆ ಉಳ್ಳಂತ ಇವತ್ತ ಪ್ರವಾಸಿ ತಾಣಗಳು.
ಓಕೆ,
ಅಂತ ಪ್ರವಾಸಿ ತಾಣಗಳನ್ನು ಇವತ್ತ ಅವಕ್ಕೆ ಹೆಚ್ಚಿನ ವಿಶೇಷವಾದ ಅಭಿವೃದ್ಧಿ ಮಾಡ್ಬೇಕು ಅನ್ನೋದು ಸನ್ಮಾನ್ಯ ಎಚ್ ಕೆ ಪಾಟೀಲ್ರು ಒಂದು ಪೂರ್ತಿ ದಿನ ಇವತ್ತು ವಿಜಾಪುರದಲ್ಲಿದ್ದು ಅವೆಲ್ಲ ವೀಕ್ಷಣೆಯನ್ನು ಮಾಡಿ ಅದಕ್ಕೆ ತಂದೆ ಆದ ಒಂದು DPR ತಯಾರು ಮಾಡ್ಬೇಕಂತೇಳಿ ಅವರು ಅವಾಗ ಆಲೋಚನೆ ಮಾಡಿದ್ರು. ನಾನು ಈ ಒಂದು ಸದನದ ಮೂಲಕ ಸನ್ಮಾನ್ಯ ಎಚ್ ಕೆ ಪಾಟೀಲ್ಗೆ ಮನವಿ ಮಾಡ್ಕೋತೀನಿ. ಇವತ್ತ ಪ್ರಾಚೀನ ಪ್ರವಾಸಿ ತಾಣವಾದ ವಿಜಾಪುರ ನಗರವನ್ನು ಪ್ರವಾಸೋದ್ಯಮದಲ್ಲಿ ಇನ್ನೂ ಉತ್ತೇಜನಗೊಳಿಸಬೇಕನ್ನುವ ನಿಟ್ಟಿನಲ್ಲಿ ತಾವು ಆದಷ್ಟು ಬೇಗನೆ ಇವತ್ತು ಸರ್ಕಾರ ಹಂತದಲ್ಲಿ ವಿಜಾಪುರ ನಗರಕ್ಕೆ ಇವತ್ತು ಪ್ರವಾಸೋದ್ಯಮದಲ್ಲಿ ವಿಶೇಷವಾದ ಅನುದಾನವನ್ನು ಕೊಟ್ಟು ಆ ಎಲ್ಲ ಪ್ರವಾಸಿ ತಾಣಗಳನ್ನು ಉತ್ತೇಜನಗೊಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತೇನೆ.
ಆಯ್ತು ಅಶೋಕ್, ಆಯ್ತು. MR Patel,
ಸರ್, ಇನ್ನೊಂದು ಎರಡೇ ನಿಮಿಷ ಸರ್.
2 ನಿಮಿಷ ಮುಗಿಯುವುದಿಲ್ಲಲ್ಲ ಮಾರ್ರೆ.
ಸುಮ್ಮನೆ ಯಾವಾಗಾರು ಅವಕಾಶ ಸಿಕ್ಕಿರ್ತಾರೆ ಸರ್, ಒಂದು 2 ನಿಮಿಷ ಮಾತ್ರ.
ಆಯ್ತು, ಮಾತಾಡಿ. ಹೌದು, ನೀವು ಒಂದೊಂದು ಗಂಟೆ ತಕೊಂಡು ಈಗ ಒಂದು ಚೆನ್ನಾಗಿ ಮಾತ್ರ ನಾನೇನು ಮಾಡಲಿ ಈಗ?
ಅದ್ರ ಜೊತೆಗೆ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಕಾರ್ಖಾನೆಗಳು, ಸಕ್ಕರೆ ಕಾರ್ಖಾನೆಗಳು ಇರುವುದರಿಂದ ಅದರಲ್ಲಿ ವಿಶೇಷವಾಗಿ ನನ್ನ ಮತಕ್ಷೇತ್ರ ಮತ್ತು ಇಂಡಿ ಮತಕ್ಷೇತ್ರದಲ್ಲಿ 7ರಿಂದ 8 ಸಕ್ಕರೆ ಕಾರ್ಖಾನೆಗಳು. ಜನರಿಗೆ ಮೊನ್ನೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಕ್ಕರೆ ಸಚಿವರು ಇವತ್ತ ರೈತರ ಸಂಕಷ್ಟವನ್ನು ಇವತ್ತು ಪರಿಹಾರ ಮಾಡಿದ್ದಾರೆ. ಅದ್ರ ಜೊತೆಗೆ ಕಾರ್ಖಾನೆಯ ಸಂಕಷ್ಟವನ್ನು ಪರಿಹಾರ ಮಾಡಿದ್ದಾರೆ. ಇವತ್ತು 50 ರೂಪಾಯಿ ಸರ್ಕಾರದಿಂದ, 50 ರೂಪಾಯಿ ಇವತ್ತು ಕಾರ್ಖಾನೆಯಿಂದ 100 ರೂಪಾಯಿ ಕೊಡೋ ಮಾಡೋ ಮೂಲಕ ಅವತ್ತಿನ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡೈತಿ. ಆದ್ರೆ ಈ ಸಭೆ ಮೂಲಕ ಒಂದು ನಾ ಮನವಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಹೆಚ್ಚಿನ ಕಬ್ಬು ಬೆಳೆಯಿರುವಂತ ನಮ್ಮ ಪ್ರದೇಶದಲ್ಲಿ ಇವತ್ತ ಹೊಲಗಳ ರಸ್ತೆಗಳು ಬಹಳ ಹದಗೆಟ್ಟವು. ವಿಶೇಷವಾಗಿ ಗ್ರಾಮೀಣ ಅಭಿವೃದ್ಧಿ ಸಚಿವರಲ್ಲಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೋತೀನಿ. ಇವತ್ತ ಹೊಲಗಳ ರಸ್ತೆಗಳಿಗೆ ವಿಶೇಷವಾದ ಅನುದಾನವನ್ನು ಕೊಟ್ಟು ಇವತ್ತ ಕಬ್ಬು ಇರ್ಬೋದು, ತೊಗರಿ ಇರ್ಬೋದು, ಇವತ್ತು ಬೇರೆ ಬೇರೆ ಬೆಳೆಗಳಂತೂ ಸಾಗಿಸುವಂತ ಎಲ್ಲ ರಸ್ತೆಗಳ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತ ಹಾನಗಲ್ ಶಾಸಕರಾದ ಸನ್ಮಾನ್ಯ ಶ್ರೀನಿವಾಸ್ ಮಾನೆ ಅವರು ನಿನ್ನೆ ಬಹಳ ಒಂದು ಒಳ್ಳೆಯ ವಿಚಾರವನ್ನು ಸದನದ ಮೂಲಕ ಹೇಳಿದ್ರು. ಇವತ್ತ ಇಲ್ಲಿ 12ರಿಂದ 14 ವರ್ಷಗಳಿಂದ ನಿರಂತರವಾಗಿ ಇವತ್ತು ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಸಾಕಷ್ಟು ಇವತ್ತು ಉತ್ತರ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಇವತ್ತು ಸಾಕಷ್ಟು ಹಿರಿಯ ಸದಸ್ಯರು, ಯುವ ಸದಸ್ಯರು ಸುದೀರ್ಘವಾಗಿ 14 ವರ್ಷಗಳಿಂದ ಇವತ್ತು ನಾವು ಚರ್ಚೆ ಮಾಡ್ಕೋತೇ ಹೊರಟಿದ್ದೀವಿ.
ಆಯ್ತು ಅಶೋಕ್,
ಹೊರಗೆ ಧರಣಿ, SuvarnaSoudha ಹೊರಗೆ ಇವತ್ತು ಶಿಕ್ಷಣಕ್ಕಾಗಿ, ಇವತ್ತ ನೀರಾವರಿಗಾಗಿ, ಇವತ್ತು ಉದ್ಯೋಗ ಅವಕಾಶಕ್ಕಾಗಿ 10 ಹಲವಾರು ವಿಷಯಗಳ ಹೊತ್ಕೊಂಡು ಜನ ಇವತ್ತ ನಿರಂತರವಾಗಿ ಧರಣಿ, ಸತ್ಯಾಗ್ರಹ, ಪ್ರತಿಭಟನೆ ಮಾಡುವ ನಿಟ್ಟಿನಲ್ಲಿ ಬೆಳಗಾವ ಇವತ್ತು ಪ್ರಸಿದ್ಧ ಆಗ್ಯದ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ.
ಆಯ್ತು ಅಶೋಕ್.
ಹೊರಗೆ ಧರಣಿ, ಒಳಗೆ ಚರ್ಚೆ. ಆದ್ರೆ ಈ ಹೊರಗೆ ಧರಣಿ ಮಾಡಿ ಒಳಗೆ ಚರ್ಚೆ ಮಾಡಿ ಅದು ಸಕಾರಾತ್ಮಕವಾಗಿ ಇವತ್ತು ನಾವು ಸರ್ಕಾರ ಸ್ಪಂದನೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಮಗೆ ಮನವಿ ಮಾಡ್ಕೋತೀನಿ.
Okay Ashok,
ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತ ಈ ಸದನದಲ್ಲಿ ಕಳೆದ 3-4 ದಿವಸಗಳಿಂದ ನಿರಂತರವಾಗಿ ಸಾಕಷ್ಟು ವಿಚಾರಗಳನ್ನು ಇವತ್ತು ಅವರು ತಿಳ್ಕೊಂಡಿದ್ದಾರೆ. ಅವೆಲ್ಲ ವಿಚಾರಗಳನ್ನು ಆದ್ಯತೆ ಮೇರೆಗೆ ಮುಂದಿನ ಆಯೋಗದಲ್ಲಿ ಇವತ್ತು ಉತ್ತರ ಕರ್ನಾಟಕಕ್ಕೆ ವಿಶೇಷವಾದ ಒಂದು ಆದ್ಯತೆಯನ್ನು ಕೊಟ್ಟು ನಾವು ಇಟ್ಟಂತ ಬೇಡಿಕೆಗಳನ್ನು ಎಲ್ಲ ಪೂರೈಸಬೇಕಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಇವತ್ತೇನು ನಮ್ಮ ಸರ್ಕಾರ, Sir last 2 ನಿಮಿಷ, ಇವತ್ತು ನಮ್ಮ ಸರ್ಕಾರ ಇಲ್ಲಿವರೆಗೆ ಇವತ್ತು ನಮ್ಮ ಸರ್ಕಾರ ಬಂದು 2.5 ವರ್ಷದ ಒಂದು ಕಾಲಾವಧಿಯಲ್ಲಿ
okay Ashok. Last M R Patil time ಆಯ್ತು. ಅಶೋಕ್ ಲುಕ್ there. ಅಲ್ಲ ಇಲ್ಲ, ಮುಗೀತು. ಎಂ ಆರ್ ಪಾಟೀಲ್ ಆಯ್ತು ಅಶೋಕ್, ನೆಕ್ಸ್ಟ್ ಮಾತಾಡಲಿಕ್ಕೆ ಅವಕಾಶ ಇದೆ.
ಸನ್ಮಾನ್ಯ ಅಧ್ಯಕ್ಷರೇ,
ಗ್ಯಾರಂಟಿಗಳಿಗಾಗಿ ಇವತ್ತು 1,08,000 ಕೋಟಿ ರೂಪಾಯಿ ಇವತ್ತು ಖರ್ಚು ಮಾಡಿ ಇವತ್ತು ಎಲ್ಲ ಜನರ ಇವತ್ತು ನೆರವಿಗೆ ಬಂದದ ಅಂತೇಳಿ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ.
ಆಯ್ತು ಅಶೋಕ್, ಹೇಳ್ತಿರಲ್ಲ.
ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ, ಸನ್ಮಾನ್ಯ ಎಲ್ಲ ಬಿಜೆಪಿಯ ಹಿರಿಯ ಸದಸ್ಯರಿಗೆ ಇವತ್ತು ನಾನು ಈ ಸಭೆ ಮೂಲಕ ಏನ್ ಮನವಿ ಮಾಡ್ಕೋತೀನಿ ಅಂದ್ರೆ, ಇವತ್ತು ಕೇಂದ್ರ ಸರ್ಕಾರದಲ್ಲಿ ಇವತ್ತು ಕರ್ನಾಟಕಕ್ಕೆ ಬರುವಂತ ಇವತ್ತು ನೀರಾವರಿ ಯೋಜನೆ ಆಗಿರ್ಬೋದು, ಆರ್ಥಿಕ ಇಲಾಖೆಯಲ್ಲಿ ಆಗಿರ್ಬೋದು, ತಾವೆಲ್ಲರೂ ಇವತ್ತು ಸಮಗ್ರ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಇವತ್ತು ವಿರೋಧ ಪಕ್ಷ, ಆಡಳಿತ ಪಕ್ಷ ಅನ್ನ ಭೇದ ಭಾವ ಇಟ್ಕೊಳ್ಳಾರ್ದೆ ನಾವೆಲ್ಲರೂ ಸೇರಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ ಕೇಂದ್ರ ಸರ್ಕಾರದಿಂದ ಬರುವಂತ ಎಲ್ಲ ಯೋಜನೆಗಳನ್ನು ಕರ್ನಾಟಕಕ್ಕೆ ತಂದು ಮುಟ್ಟಿಸುವಂತ ಪ್ರಾಮಾಣಿಕವಾದ ಕೆಲಸ ನಾವು ಮಾಡೋಣ ಅಂತೇಳಿ ಸಂದರ್ಭದಲ್ಲಿ ಹೇಳಿ ಈ ಒಂದು
Okay Ashok, okay. M R Patil,
ಸನ್ಮಾನ್ಯ ಅಧ್ಯಕ್ಷರೇ,
ಚರ್ಚೆಯಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟು ನನಗೆ ಮಾತನಾಡಲು
M R boss.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕದ.
ಅವಕಾಶ ಮಾಡಿಕೊಟ್ಟಿರುವಂತ ತಮಗೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.